ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಷಯ, ನಾವು ಯಾವ ತರಹದ ಆಹಾರ ದಿನಂಪ್ರತಿ ಸೇವಿಸಿದರೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಸ್ನೇಹಿತರೆ. Daily food for good health. So ಈಗ ನಮ್ಮ ಆಹಾರ ಪದ್ಧತಿಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ಜಂಕ್ ಫುಡ್ಗಳು ಬಹಳಷ್ಟು ಒಳಗ ಒಳಗೋಗ್ಬಿಟ್ಟಿದೆ ನಮ್ಮ ಒಂದು ಆಹಾರ ಪದ್ಧತಿಯಲ್ಲಿ. ಸೊ ಹೀಗಾಗಿ ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾವ ತರಹದ ಆಹಾರವನ್ನು ಸೇವಿಸಬೇಕು ಅಂತ ಹೇಳಿದರೆ, ಹಸಿ ತರಕಾರಿ ಮತ್ತು ಹಣ್ಣುಗಳು ನಿಮ್ಮ ದಿನಂಪ್ರತಿ ಡೈಲಿ ರೊಟೀನಲ್ಲಿ ದಿನಂಪ್ರತಿ ಸೇವಿಸುವಂಥ ಆಹಾರದಲ್ಲಿ ಇರಲೇಬೇಕು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟಿರಬೇಕು ಡಾಕ್ಟ್ರೇ ಅಂತ ಒಂದು ಪ್ರಶ್ನೆ ಇರುತ್ತೆ. ನೀವು ಸೇವಿಸುವಂಥ ಆಹಾರದಲ್ಲಿ ಐವತ್ತು ಪ್ರತಿಶತ ಅಂತ ಹೇಳಿದರೆ ಫಿಫ್ಟಿ ಪರ್ಸೆಂಟ್ ಹಣ್ಣುಗಳು, ಫಿಫ್ಟಿ ಪರ್ಸೆಂಟ್ ತರಕಾರಿಗಳು, ಹಸಿ ತರಕಾರಿಗಳನ್ನ ನೀವು ತಿನ್ನಲೇಬೇಕು. ಸಲಾಡ್ಗಳಂತಲೂ ಹೇಳ್ತೀವಿ. ಸೊ ಇದನ್ನು ತಿನ್ನಲೇಬೇಕು ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸೂಕ್ಷ್ಮ ಪೌಷ್ಟಿಕ ಅಂಶಗಳು, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಮೈನೋ ಆ್ಯಸಿಡ್ಗಳು, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಮಿನರಲ್ಸು ಬಹಳಷ್ಟು ಪ್ರಚುರವಾಗಿ ಹಣ್ಣು ಮತ್ತು ಹಸಿ ತರಕಾರಿಗಳಲ್ಲಿ ಇರುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಹಸಿ ತರಕಾರಿ ಮತ್ತು ಹಣ್ಣುಗಳನ್ನು ದಿನಂಪ್ರತಿ ಸೇವಿಸಲೇಬೇಕು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಅಂಶ ಈ ಆಹಾರ ಸೇವನೆಗೆ ಜೊತೆಗೆ ನಾನು ಹೇಳಬೇಕು ಅನ್ನೋದು ಅಂತಂತ ಹೇಳಿದರೆ ಅಂತ ಹೇಳಿದರೆ ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಸೇವಿಸುವುದು ಬಹಳ ಮುಖ್ಯವಾದ್ದು. ಯಾಕೆ ಅಂತ ಹೇಳಿದರೆ, ಈಗ ನಿಮ್ಮ ಒಂದು ದಿನಚರಿ ಹೇಗೆ ರೂಪಿಸ್ಕೊಳ್ತೀರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಎದ್ದ ತಕ್ಷಣ ಉಷಾಪಾನ ಅಂತಲೂ ನಾವು ಹೇಳ್ತೀವಿ. ಅಂತ ಹೇಳಿದರೆ ಎದ್ದ ತಕ್ಷಣ ಉಗುರು ಬೆಚ್ಚಿನ ನೀರನ್ನು ಒಂದು ಅಥವಾ ಎರಡು ಗ್ಲಾಸ್ಗಳು, ದೊಡ್ಡ ಗ್ಲಾಸ್ಗಳನ್ನು ನೀವು ಸೇವಿಸಿದರೆ ಬಹಳಷ್ಟು ಒಳ್ಳೆಯದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಉಗುರು ಬೆಚ್ಚಿನ ನೀರು ಇರಬಹುದು ಅಥವಾ ನಿಂಬೆಹಣ್ಣಿನ ಒಂದು ರಸದ ನೀರನ್ನು ನೀವು ದಿನಂಪ್ರತಿ ಸೇವಿಸ್ತಾ ಇದ್ದೀರಿ ಅಂತ ಹೇಳಿದರೆ ನಿಮ್ಮ ಆಹಾರ ಪದ್ಧತಿ ಬಹಳಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಣ್ಣುಗಳನ್ನು, ತರಕಾರಿಗಳನ್ನು ಅಂತ ನಾನಾಗಲೇ ಹೇಳಿದ್ದೀನಿ. ಇನ್ನೂ ಒಂದು ಬಹಳ ಮುಖ್ಯವಾಗಿ ಗಮನವಿಟ್ಟು ಮಾಡಬೇಕಾಗಿದ್ದು ದಿನಂಪ್ರತಿ ಡೈಲಿ ರೊಟೀನ್ ಫುಡ್ ಹ್ಯಾಬಿಟ್ಸ್ನಲ್ಲಿ ಅಂತ ಹೇಳಿದರೆ, ನೀವು ನೀರು ಕುಡಿಯುವ ಪದ್ಧತಿಯನ್ನು ಸರಿಯಾಗಿ ಪಾಲಿಸಬೇಕಾಗತ್ತೆ. ಯಾವುದೇ ಸಮಯದಲ್ಲಿ ನೀವು ನೀರು ಕುಡಿತಾ ಇದ್ದೀರಿ ಅಂತ ಹೇಳಿದರೆ ಸಿಪ್ ಸಿಪ್ಪಾಗಿ ಅಂದರೆ ಗುಟುಕು ಗುಟುಕಾಗಿ ಕುಡಿಬೇಕು, ಉಗುರು ಬೆಚ್ಚಿನ ನೀರನ್ನು ಕುಡಿಬೇಕು ಮತ್ತು ಎಂಜಲಿನ ಜೊತೆಗೆ ನೀರನ್ನು ಕುಡಿಬೇಕು ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ, ನಿಮ್ಮ ದಿನಂಪ್ರತಿ ಆಹಾರದಲ್ಲಿ ಸೇರ್ಪಡೆ ಆಗಬೇಕಾಗಿದ್ದು ಅಂತ ಹೇಳಿದರೆ ಪ್ರೋಬಯೋಟಿಕ್ಸ್ ಮತ್ತು ಪ್ರೀಬಯೋಟಿಕ್ಸ್. ಈಗ ನೀವು ಆಹಾರವನ್ನು ಸೇವಿಸ್ಬಿಡ್ತೀರಿ, ಆದರೆ ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅಂತ ಹೇಳಿದರೆ ಪ್ರೀಬಯೋಟಿಕ್ ಮತ್ತು ಪ್ರೋಬಯೋಟಿಕ್ಸ್. ಪ್ರೀಬಯೋಟಿಕ್ಸ್ ಅಂತ ಹೇಳಿದರೆ ನಾರಿನ ಅಂಶ ಇರುವಂತಹ ಆಹಾರ. ಅದು ಹಾಗಾಗಿ ನಾನಾಗಲೇ ಹೇಳಿದ್ದೀನಿ, ಹಣ್ಣುಗಳನ್ನು ಸೇವಿಸಿ, ತರಕಾರಿಗಳನ್ನು ಸೇವಿಸಿ ಅಂತ. ಅದೇ ಹಣ್ಣುಗಳು ಮತ್ತು ತರಕಾರಿಗಳಲ್ಲಿ ಬಹಳಷ್ಟು ನಾರಿರುತ್ತೆ, ಅಂದರೆ ಬಹಳಷ್ಟು ನಮಗೆ ಪ್ರೀಬಯೋಟಿಕ್ಸ್ಗಳು ಸಿಗುತ್ತೆ. ಈ ಪ್ರೀಬಯೋಟಿಕ್ಸ್ಗಳ ಮುಖ್ಯವಾದ ಕೆಲಸ ಅಂತ ಹೇಳಿದರೆ ನಮ್ಮ ಜಠರದಲ್ಲಿ ಇರತಕ್ಕಂಥ ಸೂಕ್ಷ್ಮ ಜೀವಿಗಳಿಗೆ ಅದು ಆಹಾರ. ಅದನ್ನು ನೀವು ಸರಿಯಾಗಿ ಪೋ ಜಠರದ ಕ್ರಿಯೆ ಬಹಳಷ್ಟು ಚೆನ್ನಾಗಾಗುತ್ತೆ. ಹೀಗಾಗಿ ನಮ್ಮ ಜಠರದ ಸೂಕ್ಷ್ಮ ಜೀವಿಗಳು ಬಹಳಷ್ಟು ಬಲಿಷ್ಠವಾಗಿರುತ್ತೆ. ನಮ್ಮ ಜಠರದ ಆರೋಗ್ಯವನ್ನು, ಕರುಳಿನ ಆರೋಗ್ಯವನ್ನು ಸರಿಯಾಗಿ ಕಾಪಾಡುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಅನಿಸುತ್ತೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಅಂತ ಹೇಳಿದರೆ ಪ್ರೋಬಯೋಟಿಕ್ಸ್ಗಳನ್ನು ದಿನಂಪ್ರತಿ ಉಪಯೋಗಿಸುವುದು. ಪ್ರೋಬಯೋಟಿಕ್ಸ್ ಅಂತ ಹೇಳಿದರೆ ಮೊಸರಿನಲ್ಲಿ ಲ್ಯಾಕ್ಟೋಬೆಸಿಲಸ್ ಅನ್ನುವ ಒಂದು ಆರ್ಗ್ಯಾನಿಸಮ್ ಇರುತ್ತೆ. ದಿನಂಪ್ರತಿ ಮೊಸರನ್ನು ಸೇವಿಸಿದರೆ ಬಹಳಷ್ಟು ಒಳ್ಳೆಯದು ಮತ್ತು ಗಂಜಿಗಳನ್ನು ದಿನಂಪ್ರತಿ ಸೇವಿಸಿದರೆ ಬಹಳಷ್ಟು ಒಳ್ಳೆಯದು. ಹೀಗಾಗಿ ನಮ್ಮ ದೇಹಕ್ಕೆ, ಜಠರದ ಆರೋಗ್ಯಕ್ಕೆ ಏನು ಆಹಾರ ಬೇಕು ಅನ್ನುವುದನ್ನು ಗಮನ ಬಿಟ್ಟು ನಾವು ಆಹಾರವನ್ನು ಸೇವಿಸಬೇಕು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗಾಗಿ ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸು ಇವು ದಿನಂಪ್ರತಿ ನಾವು ಸೇವಿಸ್ತಾನೆ ಇರ್ತೀವಿ. ಆದರೆ ಅದರ ಗಮನ ನಮಗೇನಿರಬೇಕು ಅಂತ ಹೇಳಿದರೆ ಪ್ರೀಬಯೋಟಿಕ್ಸು, ಪ್ರೋಬಯೋಟಿಕ್ಸು ಮತ್ತು ಜಠರಕ್ಕೆ ಮತ್ತು ಜಠರದ ಬ್ಯಾಕ್ಟೀರಿಯಾಗಳಿಗೆ ಬೇಕಾದಂಥ ಆಹಾರವನ್ನು ನಾವು ದಿನಂಪ್ರತಿ ಸೇವಿಸಿದ್ದೇ ಆಯಿತು ಅಂತ ಹೇಳಿದರೆ ನಮ್ಮ ಜೀವನ ಬಹಳಷ್ಟು ಚೆನ್ನಾಗಿರುತ್ತೆ, ಆರೋಗ್ಯಯುತವಾಗಿರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಯಾವ ತರಹದ ಆಹಾರವನ್ನು ನೀವು ದಿನಂಪ್ರತಿ ಸೇವಿಸಬೇಕು ಅನ್ನೋದ್ರ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.